ಒಂದು ಕ್ರೀಡಾಕೂಟ ನಮ್ಮ ಜೂನಿಯರ್ ಕಾಲೇಜಲ್ಲಿ ನಡೆದಿರ್ತಕ್ಕಂಥ ಭಾಳ ವಿಶೇಷತೆ. ಆ, ಯಾಕಂದರೆ ಇದೇ ಮೊದಲನೇ ಬಾರಿಗೆ ಈ ರೀತಿ ಭಾಳ ಅರ್ಥಪೂರ್ಣಕವಾಗಿ ಒಂದು ಕ್ರೀಡಾಕೂಟವನ್ನು ಆಯೋಜನೆಯನ್ನು ಮಾಡಿದ್ದಾರೆ. ಆ, ಭಾಳ ಸಂತೋಷ ತರ್ತಕ್ಕಂಥ ವಿಚಾರ. ಅದರಲ್ಲೂ ಕೂಡ ಭಾಳ ವಿಶೇಷವಾಗಿ ಏನು ಈ ತಾಲೂಕು ಹಿಂದುಳಿದ ತಾಲೂಕು, ಹಿಂದುಳಿದ ತಾಲೂಕು ಅಂತ ಇರ್ತಾರೆ, ಕ್ರೀಡಾಪಟದಲ್ಲೂ ಕೂಡ ನಾವು ಒಳ್ಳೆಯ ಹೆಸರು ಮಾಡಬೇಕಾಗ್ತದೆ. ಯಾಕಂದರೆ ಯಾವುದೇ ಒಂದು ದೇಶಕ್ಕೆ ಹೆಸರು ಬರಬೇಕು ಅಂತ ಅಂದರೆ ಒಂದು ನಾವು ಗೋಲ್ಡ್ ಮೆಡಲ್ನ ನಾವು ಹೊಡ್ಕೊ ಬರ್ಬೇಕಾಗ್ತದೆ. ಇವಾಗ ಒಲಿಂಪಿಕ್ಸ್ ಹೋದರೆ ಭಾರತ ದೇಶಕ್ಕೆ ಎಷ್ಟು ಗೋಲ್ಡ್ ಮೆಡಲ್ ಬಂತು ಅನ್ನೋದನ್ನ ನಾವೆಲ್ಲರ ನೋಡ್ತೀವಿ. ಯಾವ್ಯಾವ ದೇಶ ಪಾರ್ಟಿಸಿಪೇಟ್ ಮಾಡಿತ್ತಿತ್ತು, ಭಾರತ ದೇಶಕ್ಕೆ ಎಷ್ಟು ಗೋಲ್ಡ್ ಮೆಡಲ್ ಬಂತು, ಇವೆಲ್ಲ ಕೂಡ ನೋಡ್ತೀವಿ. ಅದರಿಂದ ಈ ಕ್ರೀಡಾಕೂಟಕ್ಕೆ ನಾವು ಅತಿ ಹೆಚ್ಚು ಒತ್ತನ್ನು ನಾವು ಕೊಡ್ತಾ ಇದ್ದೀವಿ. ಕ್ರೀಡಾಂಗಣಕ್ಕೂ ಕೂಡ, ತಾಲೂಕು ಕ್ರೀಡಾಂಗಣಕ್ಕೂ ಕೂಡ ಈ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಐದು ಕೋಟಿ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡಿಕೊಟ್ಟಿದ್ದಾರೆ. ಈಗ ಆಲ್ರೆಡಿ ಅಂಬೇಡ್ಕರ್ ಜಯಂತಿ ದಿನ ಅದನ್ನು ನಾವು ಶಂಕುಸ್ಥಾಪನೆಯನ್ನು ನಾವು ಮಾಡಿದ್ದೀವಿ. ಈ ಮಳೆ ನಿಂತ ತಕ್ಷಣ ಆ ಕ್ರೀಡಾಂಗಣವನ್ನು ಪ್ರಾರಂಭ ಮಾಡ್ತೀವಿ. ಆ, ನಮ್ಮ ಒಂದು ಆಸೆ ಇಷ್ಟೇ, ತ ಓದು ಜೊತೆಗೆ ಕ್ರೀಡಾಂಗಣಕ್ಕೂ ಕೂಡ ಅತಿ ಹೆಚ್ಚು ಒತ್ತನ್ನು ನಾವು ಕೊಡಬೇಕಾಗ್ತದೆ. ಇಲ್ಲಿಂದ ನಾವು ಮಕ್ಕಳನ್ನ ಬೆಳೆಸಿದ್ರೆ, ಅಂದರೆ ಕ್ರೀಡಾಂಗಣದಲ್ಲಿ ನಾವು ಬೆಳೆಸಿದ್ರೆ, ಒಲಿಂಪಿಕ್ಸಲ್ಲಿ ನಾವು ಗೋಲ್ಡ್ ಮೆಡಲ್ ಪ ಪಡೆಯೋದ್ರಲ್ಲಿ ಯಾವುದೇ ರೀತಿ ಆತಂಕ ಇಲ್ಲ. ನಾವು ಅಡಿಯಿಂದನೇ ನಾವು ಪಾಯವನ್ನು ಹಾಕಿದ್ರೆ ಅದು ತಾರಸಿ ಮಟ್ಟಿಗೆ ಮೇಲೆ ಬೆಳೀತದೆ ಅನ್ನೋದು ನನ್ನ ಒಂದು ಭಾವನೆ. ಭಾಳ ಅರ್ಥಪೂರ್ಣವಾಗಿ ಈ ಕ್ರೀಡಾಂಗಣ ಕ್ರೀಡಾಕೂಟವನ್ನು ಆಯೋಜನೆಯನ್ನು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಕಾಲೇಜಿಗೆ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ಅಲ್ಲ, ನಾನು ಅದನ್ನೇ ಹೇಳಿದ್ನಲ್ಲ, ಈಗ ಆಲ್ರೆಡಿ ನಾನು ಐದು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿಸಿದ್ದೀವಿ. ಇಂಡೋರ್ ಶಟಲ್ ಕೋರ್ಟು, ಆ, ಜೊತೆಗೆ ವಾಲಿಬಾಲ್ ಕೋರ್ಟು, ಔಟ್ಡೋರಲ್ಲಿ ಖೋಖೋ ಮತ್ತು ಕಬಡ್ಡಿ ಇಷ್ಟನ್ನು ಕೂಡ ಮಾಡಿ ಸುಮಾರು ಐದು ಕೋಟಿ ಜೊತೆಗೆ ಇನ್ನೂ ಒಂದು ಮೂರು ಕೋಟಿ ಅಡಿಷನಲ್ ಆದರೆ ತಂದು ಒಂದು ಹತ್ತು ಕೋಟಿ ರೂಪಾಯಲ್ಲಿ ಒಂದು ಒಳ್ಳೆ ಕ್ರೀಡಾಂಗಣವನ್ನು ಮಾಡ್ತಕ್ಕಂಥ ಯೋಜನೆ ಇಟ್ಕೊಂಡಿದ್ದೀವಿ. ಯಾಕಂದರೆ ಜಿಲ್ಲಾ ಮಟ್ಟದ ಕ್ರೀಡಾಂಗಣ ಯಾವ ರೀತಿ ಚಾಮುಂಡಿ ವಿಹಾರ ಕ್ರೀಡಾಂಗಣ ಇದೆ, ನಮ್ಮ ಆಸೆನೂ ಕೂಡ ಅದೇ ರೀತಿ ಆಗಬೇಕು ತಾಲೂಕು ಕ್ರೀಡಾಂಗಣ ಅನ್ನೋದು ನನ್ನ ಆಸೆಯನ್ನು ನಾವು ಇಟ್ಕೊಂಡಿದ್ದೀವಿ. ಇಲ್ಲ, ಅದರಲ್ಲಿ ಅಪ್ಪಾಜಿ ಹೆಸರು ಮತ್ತು ಧ್ರುವಣ್ಣ ಸಾಹೇಬ್ರ ಹೆಸರಿನಲ್ಲಿ ಒಂದು ಆ, ಈಗ ಆಲ್ರೆಡಿ ಕೆಲಸ ಕಾರ್ಯ ನಾವು ಒಂದು ಪ್ಲ್ಯಾನ್ ಮಾಡ್ತಾ ಇದೀವಿ. ಏನೇನು ಮಾಡ್ಬೋದು ಅನ್ನೋದು ಪ್ಲ್ಯಾನ್ ಮಾಡ್ತಿದ್ದೀವಿ. ಅಂಬೇಡ್ಕರ್ ಭವನದಲ್ಲಿ ಇಂಡೋರ್ ಅಂದರೆ ನಾವು ಆ, ಯಾವ ರೀತಿ ಕಲಾಮಂದಿರಲ್ಲಿದೆ ಅದೇ ರೀತಿ ಇಂಡೋರಲ್ಲಿ ಯಾವ ರೀತಿ ಬರುತ್ತೆ ಅದನ್ನು ಕೂಡ ನಾವು ಪ್ರಯತ್ನ ಪಡ್ತಿದ್ದೀನಿ. ಜೊತೆ ಒಂದು ಕಲಾಮಂದಿರ ಆಗಬೇಕು ಅನ್ನೋದು ಕೂಡ ನಮ್ಮ ಒಂದು ಆಸೆ ಇದೆ. ಓಪನ್ ಥಿಯೇಟ್ರ್ ಆಗಬೇಕನ್ನೋದು ಆಸೆ ಇದೆ. ಅದನ್ನು ಕೂಡ ಪ್ರಯತ್ನ ಪಟ್ಟು ಮುಂದಿನ ದಿನಗಳಲ್ಲಿ ಅದು ತರ್ತಕ್ಕಂಥ ಪ್ರಯತ್ನ ನಾನು ಮಾಡ್ತೀನಿ.